ಆಹಾ, ಮಳಿ ಬಂತು ರೀ, ಬರಿಲೆ ಮಳಿ ಬರಾಕತ್ತೈತಿ ನೋಡ್ ಬರ್ರಿಲೆ, ಎಷ್ಟ್ ಚಂದ ಕಾಣಕತ್ತೈತಿ. ಮಳಿ ಬಂತು ಬರ್ರಿ, ನೋಡ್ ಬರ್ರಿ, ಮಳಿ ಬಂತು. ನನಗಂತೂ ಇಷ್ಟು ಖುಷಿ ಆಗಾಕತ್ತೈತಿ ಅಂದ್ರ ಹೇಳಕ್ ಆಗಂಗಿಲ್ಲ ನೋಡ್ರಿ, ಅಷ್ಟು ಖುಷಿ ಆಗಾಕತ್ತೈತಿ. ಮತ್ ಏನ್ರಿ ಮತ್ತ ಜಳ ಸುರಿಯಾಕತ್ತಿತ್ತು. ನನಗಂತೂ ಸಾಕಾಗ್ ಹೋಯ್ತ್ ನೋಡ್ರಿ ಬಿಸಿಲಿಗೆ. ಒಳಗ್ ಕುಂದ್ರಾಕು ಆಗಲ್ಲ, ಹೊರಗ್ ಹೋಗಾಕು ಆಗಂಗಿಲ್ಲ, ಅಡಿಗೆ ಮಾಡಾಕು ಆಗಲ್ಲ, ಅಡ್ಡಾಡಕು ಆಗಲ್ಲ. ಫ್ಯಾನಿನ ಕೆಳಗ್ ಕುಂತ್ ಕುಂತ್ ಕುಂತು ಸಮಾಧಾನ ಮಾಡ್ಕೋಬೇಕಾಗೈತಿ. ಯಪ್ಪ, ನೆನೆಸ್ಕೊಂಡ್ರ ಜೀವ ಹೆದರ್ತತ್ ನೋಡ್ರಿ. ಸಾಕಾತ್ ಬಿಸಿಲು ಜಳ, ಅಯ್ಯೋ ಬೆವ್ರು ಬೆವ್ರು, ಬರೀ ಬೆವ್ರನ್ಯಾಗ ಜಳಕ ಮಾಡಕತ್ತೇವ ನನ್ನಂಗ ಆಗ್ಬಿಟ್ಟಿತ್ತು. ಅಷ್ಟು ಸಾಕಾಗಿತ್ತಪ್ಪ ಯಪ್ಪ ಬಿಸಿಲು. ಮಳಿ ಬೇಕಾಗ ನಾನಂತೂ ದೇವ್ರ ಹತ್ರ ಬೇಡಿಕೆನಕತ್ತಿದ್ದೆ ಮಳಿ ಬರ್ಲಿ ಅಂತಂದು. ತಣ್ಣಗಾತಿ ಈಗ ಜೀವ. ಅಂತೂ ಇಂತೂ ಮಳಿ ಬಂತು. ಹೌದ್ ನೋಡ್ವಾ, ಮಳಿ ಬಂದು ಜೀವಕ್ ತಂಪಾತು. ಈ ಮಳಿ ಬರೋ ಟೈಮ್ನ್ಯಾಗ ರೀ ಬಾಯಿ ರುಚಿ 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 ಬೇಡ್ತತ್ ನೋಡ್ರಿ. ಬರೀ ಕರಂ ಕುರುಂ ಕುರ್ಕುಲ್ ತಿಂಡಿನ ಬೇಡೋದ್ ಜೀವ. ಒಂದೀಸ ಖಾರ ಮಂಡಕ್ಕಿ, ನಾಲ್ಕು ಬಜ್ಜಿ, ಚಾ ಇದ್ ಬಿಟ್ರ ತಿನ್ಕಂತ ಚಾ ಕುಡ್ಕಂತ ಬಿಸಿ ಬಿಸಿ ಮಳಿ ನೋಡ್ಕೊಂತ ಆಹಾ, ಏನ್ ಹೇಳ್ತೀರಿ ಅದ್ರ ಮಜಾ.
ಇಂಥವ್ ತಿಂದ್ ತಿಂದ ಈ ನಮ್ನಿ ಆಗಿ ಮತ್ತು ಖಾರ ಮಂಡಕ್ಕಿ ಮಿರ್ಚಿ ಬರ್ರೆ ಇಂಥವ ಕುರ್ಕುಲ್ ತಿಂಡಿ ತಿನ್ನದ. ಕುರ್ಕುಲ್ ರಾಣಿ ನೀನು, ಕುರ್ಕುಲ್ ರಾಣಿ.
ಅಯ್ಯ ಬಿಡ್ರಿ, ನಾನು ಎಲ್ಲಿ ಎಷ್ಟು ತಿಂತಾನಿ, ನೀವರ ಹೇಳ್ತಾನೆ ಹೇಳ್ತಾನೆ ಅಂದು.
ಮೈ ನೋಡ್ಕೆ, ನಿನ್ ಮೈ ಗೊತ್ತಾಕತಿ ಎಷ್ಟ್ ತಿಂತಿ ಎಷ್ಟ್ ಇಲ್ಲ ಅನ್ನೋದು.
ಆ ಬಿಡ್ರಿ, ಹೊಂಟ್ರಿ ನೀವು. ನೀವು ಹೇಳ್ತಾನೆ ಹೇಳ್ತಾನೆ ಅಂತ ಏರ ಹೇಳೋರ್ ನೀವು. ಎಲ್ಲೈತ್ ಮೈ ಹ್ಯಾಂಗ ಕಾಣ್ತೈತಿ ನಿಮ್ಗ? ನಾನು ತಿನ್ನೋದು ಏಟ್ ತಿಂತಾನಿ? ಮುಂಜಾನೆ ಹೇಳತ್ಲೆ ಒಂದ್ ಈಟು ಚಾ, ಒಂದ್ ತಾಟ್ ಉಪ್ಪಿಟ್ಟು, ಆಮೇಲೆ ಒಂದ್ ಈಟು ಚಾ ಅಡ್ಕಿಯಲ್ಲಿ, ಆಮೇಲೆ ಒಂದ್ ಈಟ್ ಮತ್ತೆ ಬೇಕಂದ್ರೆ ಚಾ, ಬ್ಯಾಡ ಅಂತಂದ್ರೆ ಇಲ್ಲ. ಮತ್ತೊಂದ್ ಮಧ್ಯಾಹ್ನ ನಾಲ್ಕು ರೊಟ್ಟಿ, ಒಂದ್ ತಾಟ್ ಅನ್ನ, ಸಂಜೆಗೆ ನಾಲ್ಕು ಮಿರ್ಚಿ ಮಂಡಕ್ಕಿ, ಮತ್ತೊಂದ್ ಈಟು ಚಾ, ರಾತ್ರಿಗೆ ಮತ್ತೆ ಒಂದ್ ನಾಲ್ಕು ರೊಟ್ಟಿ ಅದ ಒಂದ್ ತಾಟ ಅನ್ನ. ಏನೈತೆ ಅದ್ರಾಗ ಒಂದ್ ಇಟ್ಟು ಹಪ್ಪಳ ಶಾನಿಗೆ ನೆನ್ಸ್ಕೊಂಡು ಉಣ್ತವಿ. ಆ ಏಟ್ ಉಂಟತೆ ಆದ್ರೆ ಏಟ್ ಉಣ್ಣದ್ರ ಆದ್ರೆ ಅದಕ್ಕೆ ಜಾಸ್ತಿ ಉಣ್ಣದಂತಾರನ? ನೀವು ನಿಮ್ಮ ಮಾತು ಕೇಳಿದ್ರೆ ಜನ ಹೌದ್ ಹೌದನ್ನ ಅಂದಾರ. ಸುಮ್ಕೊಂಡ್ರಿ.